ಮಾಳಿಂಗರಾಯರು ಒಮ್ಮೆ ಏನಾಗಿತ್ತು, ಮುಳ್ಳು ಕಡಿದು ದೊಡ್ಡಿ ಹಾಕ್ತಿದ್ರು. ಎಲ್ಲಿ? ಶಿರಡೋಣ ಮತ್ತು ಹುಲಿಜಂತಿ ನಡುವೆ ಒಂದು ಬೊಂಬು ಹಳ್ಳ ಅಂತ ಬರ್ತದೆ. ಹಾಲು ಹಳ್ಳಕ್ಕೆ ಬೊಂಬು ಹಳ್ಳ ಅಂತಾರೆ, ಬೊಂಬು ಒತ್ತ ಬೊಂಬು ಹಳ್ಳ. ಅದಕ್ಕೆ ಬ್ಯಾಸ್ಗಿ ದಿನ ಇತ್ತು, ಆಷಾಢ ಶುರು ಆಗಿತ್ತು. ಮುಳ್ಳು ಕಡಿದು ಮಾಳಿಂಗರಾಯರು ದೊಡ್ಡಿ ಹಾಕ್ತಿದ್ರು ಹಳದಾಗ. ಆತ ಪರಿಶಿವ ಸಂಚಾರ ಮಾಡ್ಕೋತ 14 ಲೋಕ ಸಂಚಾರ ಮಾಡ್ಕೋತ ಎಲ್ಲಿ ಬಂದರು? ಭೂಖಂಡದಾಗ ಬಂದರು. ಮಾಳಿಂಗರಾಯ ಭಾಳ ಪರಮ ಭಕ್ತ. ಯಾರ್ದು? ಆತ ಪರಶಿವಂದು. ಅವಾಗ ದೇವಿ ದೇವರು ನೋಡಿದ್ರು, ಮಾಳಿಂಗರಾಯ ಏನೋ ಮಾಡ್ತಾನಲ್ಲ ಇಲ್ಲಿ ಹಳದಾಗ. ಆವಾಗ ಒಂದು ಮಾಯಾರೂಪ ತಗೊಂಡು ಹೋಗಿದ್ರು ಕೂಡ ಮಾಳಿಂಗರಾಯ ಗುರುತು ಹಿಡ್ದ. ಹೋಗಿ ಚರಣ ದೀರ್ಘದಂಡ ಹೊಂದಿ ನಮಸ್ಕಾರ ಮಾಡ್ದ, ಗುರುತು ಹಿಡ್ದ. ಅವಾಗ ಮನಸ್ಸಿಗೆ ಸಂತೋಷ ಆಯಿತು. ಏನು ಮಾಡ್ತಿ ಮಗನೇ? ಯಪ್ಪ, ಬಿಸಿಲದಲ್ಲಿ ಬೀಚಗುಂತಿ ಮೇಲೆ ಇಲ್ಲಿ ದೊಡ್ಡಿ ಹಾಕ್ತೀನಿ, ತಂಪಿನ ಜಾಗದ. ಅವಾಗ ಹೇಳ್ತಾನೆ ಭಗವಂತ, ಏನು ಮಳೆ ಆಗೋದು ಇಂದಂದ್ರೆ ಇಂದ, ನಾಳೆ ಆಗೋದಂದ್ರೆ ನಾಳೆ, ಹಂಗಂ ಬಂದವ ಹಳ್ಳ ಬತ್ತಂದ್ರೆ ಹರ್ಕೊಂಡು ಹೋಗ್ತಾನೋ, ಹೊಳಿ ಇದ್ದಂಗೆ ಹಳ್ಳದ ಅಂತ ಕೇಳ್ತಿದ್ದ ಆತ ಪರಶಿವ. ಯಪ್ಪ, 3 ತಿಂಗಳ ಮಳೆ ಇಲ್ಲ ಈ ಭೂಖಂಡದಾಗ ಅಂತ ಹೇಳ್ದ. ಯಾರು ಹೇಳ್ತಾರೆ? ಮಾಳಿಂಗರಾಯರು ಹೇಳ್ತಾರೆ. ಯಾರಿಗೆ? 14 ಲೋಕದ ಒಡೆಯನಿಗೆ, ಚರಾಚರನೇ ನಿರ್ಮಾಣ ಮಾಡಿದಂಥ ಆತ ಪರಶಿವನಿಗೆ ಮಾಳಿಂಗರಾಯ ಹೇಳ್ತಾನೆಪ್ಪ, ಇನ್ನೂ 3 ತಿಂಗಳಿಗೆ ಭೂಲೋಕದಾಗ ಮಳೆ ಇಲ್ಲ. ಆ ಭಗವಂತನ ಹೆಂಗಾಗಿರ್ಬೇಕು? ಅಲ್ಲೋ, ಎಲ್ಲಾನು ಸಕಲ ಚರಾಚರಿ ನನ್ನ ಕೈಯಾಗದೆ, ನೀ ಹ್ಯಾಂಗೆ ಹೇಳ್ತೀಪ್ಪ? ಎಲ್ಲಾನು ನಿನ್ನ ಕೈಯಾಗಿದ್ದೀರಪ್ಪ, ಮತ್ತು ಇನ್ನೂ 3 ತಿಂಗಳು ಮಳೆ ಇಲ್ಲ. ಅವಾಗ ಸಿಟ್ಟು ಬತ್ತು ಆತ ಪರಶಿವನಿಗೆ. ಹೋದ ಕೈಲಾಸಕ್ಕೆ ಹೋಗಿ ಮೇಘರಾಜಾಗ ಕರೀತಾನಲ್ಲೋ, ಮೇಘರಾಜ ಅಂದ. ಯಾಕೆಪ್ಪ? 3 ದಿನದಾಗ ಹೋಗ್ಬೇಕು ಭೂಲೋಕದಾಗ ಅಂತ ಹೇಳಿಬಿಟ್ಟ. ಅವಾಗ ಮೇಘರಾಜ ಹೇಳ್ತಾನೆಪ್ಪ ಅಂದ, ಇವೆಲ್ಲ ದಿಕ್ಕು ಪಾಲಾಗಿ ಹೋಗ್ಯದ, ಇದನ್ನ ನಾ ಮಟ್ಟಿ ಓಡಿ ದಾ ಅನ್ಬೇಕಾಗಿದ್ರೆ ಸಿಡಲ ಮಿಂಚ ಗದ್ದಣಿ ಇದೆಲ್ಲ ವಾಯು ಎಲ್ಲರೂ ಒಂದೊಂದೊಂದೊಂದು ದಿಕ್ಕಿಗೆ ಹೋಗಿಬಿಟ್ಟಾರೆ. ಎಲ್ಲರಿಗೆ ಕೂಡಿಸ್ಬೇಕಾಗಿದ್ರೆ ನನಗೊಂದು 2-3 ತಿಂಗಳ ಅವಕಾಶ ಬೇಕು ನೋಡಿ ಅಂದಾಗ, ಅದು ನನಗೆ ಗುರ್ತಿಲ್ಲ, ಆದಟ್ಟು ಹೋಗು, ನನ್ನ ಮಾತು ಕೇಳಬೇಕಂದ. ಹಿಂದೆ ಆಯ್ತಂದ್ರೆ ನಾಳೆಗೆ ಹೋಗ್ತೀನಪ್ಪ, ಅವೆಲ್ಲ ನನ್ನ ಕೈಯಾಗಿಲ್ಲಲ್ಲ, ಇವತ್ತಿಗೆಲ್ಲ ಸಜ್ಜು ಮಾಡ್ಲಿಕ್ಕೆ ಶುರು ಮಾಡ್ತೀನಿ, ಆಯ್ತಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ 3 ತಿಂಗಳು ಬೇಕು ನೋಡಂದ. ಅಂದು ಪರಮಾತ್ಮ ಇಟ್ಟು ಹೇಳಿ ಮತ್ತೆ ತನ್ನ ಸೃಷ್ಟಿ ಸಂಚಾರಕ್ಕೆ ಹೋಗಿಬಿಟ್ಟ. ಮುಂದೆ ಇವ ಸಂಚಾರ ಮಾಡ್ಕೋತ ಮತ್ತೊಮ್ಮೆ ಭೂಖಂಡದಾಗ ಬರುವುದರಾಗಿ ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ದ ಮಾಳಿಂಗರಾಯರು. ಅವಾಗ ಭಗವಂತಗೆ ಏನಾಗಿತ್ತು, ಇಷ್ಟೆಲ್ಲ ಮಾಡಿದ್ರೆ 3 ದಿನ ಆದಂಗಾಗಿತ್ತು, 3 ತಿಂಗಳಾಗ್ಯದ.
ಅದಕ್ಕೆ ಮಾಳಿಂಗರಾಯರು ಇಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ರು. ಅವಾಗ ಮತ್ತೆ ಬಂದು ಕೇಳ್ತಾನೆ, ಏನು ಮಾಡಕತ್ಯಪ್ಪ? ಯಪ್ಪ, ಇನ್ನು 3 ದಿನದಾಗ ಮಳಿ ಬರುದದ, ಅದಕ್ಕೆ ದೊಡ್ಡಿ ಹಾಕ್ಲಕತ್ತೀನಿ, ಅಲ್ಲಿ ಹಳದಾಗ ನೀರು ಬರ್ತಾವಲ್ಲ. ಅಲ್ಲೋ, ನಾನು ನಿನ್ನೆ ಕೇಳಿ ಬಂದೀನಿ ಮೇಘರಾಜಾಗ, 3 ತಿಂಗಳು ಹೋಗೋದು ಆಗೋದಿಲ್ಲ ಅಂತ ಹೇಳಿಬಿಟ್ಟನ, ಮತ್ತು 3 ದಿನದಾಗ ಮಳೆ ಆಗ್ತದ ಅಂತ ಹೇಳ್ತಿ, ನೀ ಎಂಥವಪ್ಪ? ಇಲ್ಲಪ್ಪ, 3 ದಿನದಾಗ ಸಾಕಷ್ಟು ಮಳೆ ಆಗ್ತದ ಅಂತ ಹೇಳಿಬಿಟ್ಟೆ. ಆಗಲಿಲ್ಲ ಅಂದ್ರೆ ಹೆಂಗೆ? ಆಗಲಿಲ್ಲ ಅಂದ್ರೆ ಹಾಲು ಮತ್ತು ಧರ್ಮ ಅನ್ನೋದು ನಾಶ ಮಾಡಿಬಿಡು, ಸಿದ್ಧಾಟಿಗೆನು ಶಬ್ದ ಸುಟ್ಟು ಬಿಡು ಅಂದ. ನೋಡ್ರಿ ಎಂಥ ಮಾಳಿಂಗರಾಯರು, ಕರಿ ಕಂಬಳಿ ಧರ್ಮರು ಸಿದ್ಧಾಟಿಗೆ ಮಾಡುವಂಥ ಶಕ್ತಿ ಇವತ್ತು ನಾಶ ಮಾಡಿಬಿಡು, ಇಲ್ಲಾಂದ್ರೆ 3 ದಿನದಾಗ ಮಳೆ ಆಗಲಿಲ್ಲ ಅಂದ್ರೆ ಈ ಭೂಲೋಕದಾಗ ಎಲ್ಲ ನಿನ್ನ ಕೈಗದಲ್ಲಪ್ಪ ಅಂದ. ಆವಾಗ ಪರಶಿವನಿಗೆ ಏನಾಯ್ತು, ಚರ ಚರ ಚರನೇ ಉರ್ದಂಗೆ ಆಗಿಬಿಡ್ತು. ಹೊಳ್ಳಿ ಹೋಗಿಬಿಟ್ಟ. ಹೋಗಿ ಮೇಘರಾಜ ಕರಿತಾನ, ಅಲೋ ಮೇಘರಾಜ, 3 ತಿಂಗಳು ಮಾತ್ರ ಮರ್ತ್ಯಾಕ ಹೋಗಬೇಡ ಅಂದ. ಅವಾಗ ಮೇಘರಾಜ ಎಲ್ಲ ಹುಡ್ಕೊಂಡು ನಿಂತಾನ, ಇನ್ನು ಭಗವಂತನ ಆಜ್ಞೆ ತಗೊಂಡು ಹೋಗುದಷ್ಟೇ ಉಳ್ದದ. ಅವಾಗ ಹೇಳ್ತಾನ, ಇದು ಯಪ್ಪ ನೀ ಬ್ಯಾಡ ಅಂದ್ರೆ ಬಿಡ್ತೀನಿ, ಹೋಗ್ಲಿಕ್ಕಂದ್ರೆ 3 ತಿಂಗಳದಾಗ ಎಲ್ಲ ನಾಶ ಆಗಿ ಹೋಗ್ತದೆ. ನಾನು ಏನು ಕೂಡಿಸ್ಕೊಂಡು ನಿಂತೀನಲ್ಲಿ ಇದು ಎಲ್ಲ ಚಿತ್ರಾಗಿ ಹೋಗ್ತದೆ, ಮತ್ತೆ ಕೂಡಿಸ್ಬೇಕಾದ್ರೆ ಮತ್ತೆ 3 ತಿಂಗಳು ಹೋಗ್ತದೆ. 3 ತಿಂಗಳಿಗೆ 6 ತಿಂಗಳು ಹೋಗ್ತದೆ ನೋಡಪ್ಪ, ಅದ್ರ ಗ್ಯಾರಂಟಿನ ಕೊಡಂಗಿಲ್ಲ ಅಂದ. ಅವಾಗ ಭಗವಂತ ತನ ಹಂಗಾಮೆ 3 ತಿಂಗಳು ಇರ್ತದ ಮಳೆದು, ಮತ್ತು 3 ತಿಂಗಳದಾಗ 6 ತಿಂಗಳು ಹೋಗ್ತದ, ನಂದು ಖರೆ ಆಗಂಗಿಲ್ಲ, ನಂದು ಅವಂದು ಖರೆ ಆಗೋದಿಲ್ಲ. 6 ತಿಂಗಳದಾಗ ಈ ಭೂಮಿ ಮ್ಯಾಗನ ಪರಿಚಯ ಹಾಕಿ ಉಳಿತಾರೆ ಎಲ್ಲ ಹಂಗಾಮನೆ ಹೋಗಿಬಿಡ್ತಂದ್ರೆ ಮಳೆ ಹಂಗಾಮ. ಯಾಕಂದ್ರೆ ನಾವು ಉಗಾದಿ ಟೈಮ್ದಾಗ ಏನ್ರಿ ಜೋಳ ಬಿತ್ತಲಕ್ಕೆ ಬರ್ತದೇನ್ರಿ? ಇಲ್ಲ. ಬಿತ್ತು ಟೈಮ್ದಾಗ ಬಿತ್ತಬೇಕು, ಬಿತ್ತು ಟೈಮ್ದಾಗ ನಮ್ಮ ಮುಂಗಾರು ಹಾಕಬೇಕು. ಅವಾಗ ಭಗವಂತ ತಿಳ್ಕೊಂಡ, ಇನ್ನು ಆ ಒಬ್ಬ ಮಾಳಿಂಗರನ ಸಲುವಾಗಿ ಎಲ್ಲ ಲೋಕದ ಪರಿಚಯನೇ ಎಲ್ಲ ನಾನು ಹಾಳು ಮಾಡಬೇಕಾಗ್ತದಲ್ಲ, ಅದಕ್ಕೆ ಹೋದ್ರು ಹೋಗಪ್ಪ, ಆ ಮಾಳಿಂಗರಿಗೆ ಜಯ ಆಗಲಿ, ಹಾಲು ಮತ್ತು ಕೀರ್ತಿ ಮರ್ತಿ ಲೋಕಕ್ಕೆ ಬೆಳಗಲಿ ಅಂತ ಹೇಳಿಬಿಟ್ಟ. ನೋಡ್ರಿ, ಅವಾಗ ಮಾಳಿಂಗರಾಯರು ಯಾರು ಕೂಡ ಜುಂಜ ಹುಜುತಿಯನ್ನು ಹಾಕ್ತಿದ್ರು ಅಂತ ಕೇಳಿದರೆ, ಆತ 14 ಲೋಕದ ಒಡೆ ಆತ ಪರಶಿವನು ಕೂಡ ಹುಜಿತಿ ಹಾಕ್ತಿದ್ರು ಮಾಳಿಂಗರವರು. ಯಾಕೆ ಹಾಕ್ತಿದ್ರು ಅಂದ್ರೆ, ಮೊದಲು ಅದಕ್ಕೆ ಹೇಳ್ಯಾರ, ಮೊದಲೇ ಎಲ್ಲ ಪಡ್ಕೊಂಡು ಬರ್ಬೇಕತ್ತ. ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಪ್ಪ ಭಾಳ ಬಡತನದ, ಭಾಳ ಸಂಕಟದ, ಅವನಿಗೆ ಭಾಳ ಶ್ರೀಮಂತದ, ಎಲ್ಲ ಪಡ್ಕೊಂಡು ಬಂದನಪ್ಪ, ನಮಗೆ ಭಾಳ ಬಡತನದ, ಯಾವತ್ತು ನಮಗೆ ಬಡತನ ಬೆನ್ನು ಹತ್ತದ, ಯಾಕಂದ್ರೆ ನಾವು ಪಡ್ಕೊಂಡು ಬಂದಿಲ್ಲ. ಮಾಳಿಂಗರಾಯರು ಅವತಾರ ತೊಟ್ಟು ಬರುವಾಗ ಸರ್ವ ಬೇಡ್ಕೊಂಡು ಬಂದಾರ. ಏನು ಬೇಡ್ಕೊಂಡು ಬಂದಾರ? ಯಪ್ಪ, ಭೂಲೋಕದಾಗ ಹೋಗಬೇಕಾಗಿದ್ರೆ ನಿನಗೆ ಮರು ಹಾರಿದ್ರು ನನಗೆ ಮರು ಹಾರಬಾರ್ದು.
ನಾನು ನಿದ್ರೆ ಒಳಗೆ ಎಚ್ಚರ ಇರಬೇಕು, ನಾನು ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡ್ದಂಗೆ ಇರಬೇಕು, ಶಿವಲೋಕ ಶಿವನ ಮನೆ ಆಗಬೇಕು, ವಡ್ಡಿ ವಾಲಗ ಶಿವಸ್ಥಾನ ಎಲ್ಲ ನನಗೆ ಭೂಲೋಕದಾಗ ಬರಬೇಕು ನನ್ನಪ್ಪ ಅಂತ ಶಿವನಲ್ಲಿ ಬೇಡ್ಕೊಂಡು ಬಂದಾನ. ಅವಾಗ ಬಾರಾಮತಿ ಗೌಡರ ಹೊಟ್ಟೆಯಲ್ಲಿ ಅವತಾರವನ್ನು ತೊಟ್ಟಾನ ನೋಡ್ರಿ. ಇಂಥ ಮಾಳಿಂಗರಾಯರು ಯಾಕಂದ್ರೆ ಈ ಮರ್ತಿ ಲೋಕದಾಗ ಚಿರಂಜೀವು. ಅದಕ್ಕೆ ಇಂತಿಂಥ ಅವತಾರಗಳ ತೊಟ್ಟು ಮಾಳಿಂಗರಾಯರು ಈ ಭೂಲೋಕದ ಕೀರ್ತಿವನ್ನು ಬೆಳಗಿಸಿದಾರ. ಅದಕ್ಕೆ ನೋಡಿ, ಒಂದು ಸಾಮಾನ್ಯ ಒಂದು ಕತೆ ಬರ್ತದೆ. ಮಾಳಿಂಗರಾಯರಲ್ಲಿ ಕ್ವಾಣೂರು ಮಠಕ್ಕೆ ಹೊಂಟಿದ್ರು. ಡಂಕನಾಡು ದೇಗೊಂಡಗೌಡ ಮಾಳಿಂಗರಾಯನ ಪರೀಕ್ಷೆ ನೋಡುವ ಸಲುವಾಗಿ ಒಂದು 7 ಬಂಡಿ ಅಲಗ, 7 ಬಂಡಿ ಗುಂಡ, 7 ಬಂಡಿ ಟೊಣ್ಣಿ, 7 ಬಂಡಿ ಅಸ್ತ್ರ.